ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಬೆರಕೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ತಂದಿದ್ದೀನಿ. ನೋಡಿ, ಇದು ಕುಂಬಳಕಾಯಿ ಗಿಡ. ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿ. ನೋಡಿ, ಇದು ಬಂದು ಕುಂಬಳಕಾಯಿ ಗಿಡ. ಇದು ಈಬೂತಿ ಗಿಡ ಅಂತಾರೆ, ಈಬೂತಿ ಸೊಪ್ಪು ಅಂತಾರೆ. ಇದನ್ನು ನಾಲ್ಕೈದು ಥರ ಸೊಪ್ಪು ತಂದಿದ್ದೀನಿ. ಇದು ಈಬೂತಿ ಗಿಡ ಎರಡನೇದು. ಇದು ಕುಂಬಳಕಾಯಿ ಗಿಡ ಸೊಪ್ಪು, ಆಮೇಲೆ ಈಬೂತಿ ಗಿಡ. ಇದು ಬಂದು ಬಚ್ಚಲೆ ಸೊಪ್ಪು, ವೈಟ್ ಬಚ್ಚಲೆ ಸೊಪ್ಪು. ಎಲ್ಲನೂ ನಮಗೆ ಇದರಲ್ಲೇ ಗಾರ್ಡನಲ್ಲೇ ಸಿಕ್ಕಿರೋದು. ತುಂಬ ಒಳ್ಳೆಯದು ಇದು. ಹೊಟ್ಟೆಯಲ್ಲಿ ಹುಣ್ಣಿದ್ರೂ ವಾಸಿಯಾಗುತ್ತೆ. ಹಾಗೆಯೇ ತುಂಬಾ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ನೋಡಿ, ಇದು ಯಾವ ಥರ ದೊಡ್ಡ ದೊಡ್ಡ ಎಲೆ ಇದೆ ನೋಡಿ. ಇದು ಕಾಶಿ ಸೊಪ್ಪು. ಇದು ಕಾಶಿ ಸೊಪ್ಪು ನಮ್ಮ ಗಿಡದಲ್ಲೇ, ಎಲ್ಲನೂ ನಮ್ಮ ಗಿಡದಲ್ಲೇ ಸಿಕ್ಕಿರೋದು. ಇದು ನಮ್ಮ ಗಾರ್ಡನಲ್ಲೇ ಎಲ್ಲ ಕಿತ್ಕೊಂಬಂದಿದ್ದೀನಿ. ಈಗ ಈ ಥರ ಎಲ್ಲ ಥರ ಸೊಪ್ಪು ಹಾಕಿ ಮಾಡಿದರೆ ಮಸ್ಸೊಪ್ಪು ಸೂಪರಾಗಿರುತ್ತೆ. ನೋಡೋಣ. ನೋಡಿ, ಇನ್ನೊಂದು ಹುಣಸೆ ಚಿಗುರು, ಇದು ನಮ್ಮ ಇದರಲ್ಲೇ. ಈಗ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಬೇಳೆ ತೊಗೊಂಡು ಹಸಿಮೆಣ್ಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ ಖಾರಕ್ಕೆ ತಕ್ಕನಾಗೆ. ಒಂದು ಕುಕ್ಕರಲ್ಲಿ ಹಾಕಿ ತೊಳ್ಕೊಂಬಂದು ಈಗ ಒಂದು ವಿಸಿಲು ಹೊಡ್ಕೊತೀನಿ. ಹಾಗೆ ಸ್ವಲ್ಪ ಹಸಿ ಕಾಳಿದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಹಾಕಿಬಿಟ್ಟು ಒಂದು ವಿಸಿಲು ಹೊಡ್ಸ್ಕೊಂಬರ್ತೀನಿ. ಹಾಗೆ ಸೊಪ್ಪು ವಾಶ್ ಮಾಡಿ ತಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವು ನೋಡಿ, ಮಸಾಲೆ ಸೊಪ್ಪು, ಮಸಾಲೆ ಪುಡಿ, ಹಾಗೆ ಒಂದು ಆನಿಯನ್ನು, ಅರಶಿನ ಒಂದು ಸ್ವಲ್ಪ, ಜೀರಿಗೆ ಒಂದು ಸ್ಪೂನು, ಸ್ವಲ್ಪ ಹುಣಸೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಕೊಬ್ಬರಿ, ಟೊಮಾಟ, ಬೆಳ್ಳುಳ್ಳಿ ಇಷ್ಟು ಹಾಕಿ ಎಲ್ಲನೂ ಇಟ್ಕೊಂಡಿದ್ದೀನಿ. ಕುಕ್ಕರ್ ಸೊಪ್ಪು ನೋಡಿ, ಸೊಪ್ಪೆಲ್ಲ ಫುಲ್ ಹಚ್ಕೊಂಡು ಇಟ್ಕೊಂಡಿದ್ದೀನಿ ಎಲ್ಲನೂ ಕ್ಲೀನಾಗಿ. ಇವಾಗ ಕುಕ್ಕರ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿದ್ರೆ ತುಂಬಾ, ನೋಡಿ ಈ ಥರ ಆಗಿದೆ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಒಂದು ಟೈಮ್ ಮಾಡಿ ನೋಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವಾಗ ಆಗಿದೆ, ಕಟ್ ಮಾಡಿರೋದಂಥ ಸೊಪ್ಪು ಹಾಕ್ತಾಯಿದ್ದೀನಿ. ಬೇಗ ಬೇಗ ಒಂದು ಸ್ವಲ್ಪ ಒಂದು ಅರ್ಧ ಅವರಲ್ಲಿ ಎಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ನೋಡಿ. ಎಲ್ಲ ಹಾಕಿ ಕುಕ್ಕರ್ಗೆ ಹಾಕಿ ಇನ್ನೊಂದು 2 ವಿಸಿಲು ಹೊಡೆಸ್ತೀನಿ. ಈಗ 2 ವಿಸಿಲ್ ಹೊಡ್ಸ್ಕೊಂಬರ್ತೀನಿ. 2 ವಿಸಿಲ್ ಹೊಡ್ಸ್ಕೊಂಬಂದಿರೋದು ಆಗಿದೆ ಫ್ರೆಂಡ್ಸ್. ಕುಕ್ಕರ್ ಆರಿದೆ ನೋಡಿ, ಈ ಥರ ಬರುತ್ತೆ. ಇವಾಗ ಒಂದರಲ್ಲಿ ಬಗ್ಗಿಸ್ಕೊಂಡು ಕ್ಲೀನಾಗಿ ಸ್ಟ್ರೈನ್ ಮಾಡ್ಕೋಬೇಕು. ಅದನ್ನು ಒಂದು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ರುಬ್ಕೊಂಬರೋಣ. ಈಗ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಟೈಮ್ ಟ್ರೈ ಮಾಡಿ ನೋಡಿ ನೀವು. ನಾನಷ್ಟು ಒಂದು ವಾರಕ್ಕೆ ಒಂದು ಟೈಮ್ ಮಾಡ್ತೀನಿ ಈ ಥರ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಮೆಣಸಿನ್ಕಾಯಿ, ಒಂದು ಆನಿಯನ್ನು ಎಲ್ಲ ಒಂದು ಕಣ್ಲ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ, ಬಿಸಿ ಆಗಲಿ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ ಈಗ. ಅನ್ನಕ್ಕೆ, ಚಪಾತಿಗೆ, ಮುದ್ದೆಗಷ್ಟು ಸೂಪರಾಗಿರುತ್ತೆ. ಅದು ಈ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟು ಟೇಸ್ಟ್ ಕೊಡುತ್ತೆ ಜಜ್ಜಿ ಹಾಕಿದ್ರೆ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಕರಿಬೇವಿನ ಸೊಪ್ಪು ಹಾಕ್ತೀನಿ ಫ್ರೆಂಡ್ಸ್. ತುಂಬ ಟೇಸ್ಟ್ ಇರುತ್ತೆ, ನೋಡಿ ಮಾಡಿ. ಬೆರಕೆ ಸೊಪ್ಪು ಎಲ್ಲ ಸೊಪ್ಪು ಹಾಕಿ ಒಂದು ಟೈಮ್ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನಷ್ಟು ಮಾಡ್ತಾಯಿರ್ತೀನಿ, ನೀವು ಮಾಡಿ ಹಾಗೇ. ನಾನು ಆಗಿದೆ ನೋಡಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕಿ ಈ ಥರ ಫ್ರೈ ಮಾಡಿ ಸೊಪ್ಪು ಇವಾಗ ರುಬ್ಕೊಂಬಂದಿರೋಂಥ ಸೊಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲೇ ಹಾಕಬೇಕು, ಬಾಣಲೆಯಲ್ಲೇ ಹಾಕಬೇಕು. ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಟೇಸ್ಟ್ ಇರುತ್ತೆ. ಇದೇ ಥರ ಇರಬೇಕು, ಜಾಸ್ತಿ ನೀರು ಹಾಕಬಾರ್ದು, ಗಟ್ಟಿಯಾಗಿರಬೇಕು ಸ್ವಲ್ಪ. ನೋಡಿ ಈ ಥರ ಆಗಿದೆ. ಘಮ ಘಮ ಅನ್ನೋ ಸೊಪ್ಪಿನ ಸಾರು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.